ವೀಕ್ಷಕರೇ, ನಾನಾ ರೀತಿಯ ವರ್ಗಗಳು, ನಾನಾ ರೀತಿಯ ಜನರು ಈ ಸಮಾಜದಲ್ಲಿ ಸಮಸ್ಯೆಗಳಿಗೇನು ಕೊರತೆ ಇಲ್ಲ. ಎಷ್ಟೋ ವರ್ಗಗಳಿಗೆ ಇವತ್ತು ಸಾಮಾಜಿಕ ನ್ಯಾಯ ಅನ್ನೋದು ಮರೀಚಿಕೆಯಾಗಿದೆ. ಇಂಥ ಒಂದಷ್ಟು ವರ್ಗಗಳನ್ನು ನಿಮ್ಮ ಮುಂದೆ ತೆರೆದಿಟ್ಟು ಅವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಿಸುವಂಥ ಕಾರ್ಯಕ್ರಮವೇ Suddi call centre. Welcome to Suddi call centre. ನಾನು ಪ್ರಗತ್. ವೀಕ್ಷಕರೇ, ನಾವೀಗ mogaralli matti ಅನ್ನೋ ಒಂದು ಸರ್ಕಾರಿ ಜಾಗಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ adhivasi ಅಲೆಮಾರಿ ಜನಾಂಗಗಳು ನೆಲೆ ನಿಂತು ಅವರು ಜಾಗ ಕಳ್ಕೊಂಡಂಥ ಒಂದು ಸನ್ನಿವೇಶನ ಇವತ್ತು ಹೇಳಕ್ಕೆ ಹೊರಟಿದ್ದೀವಿ. ಹಾಗಾದರೆ ಆ adhivasi ಜನಾಂಗಗಳಿಗೆ ಏನಾಯಿತು, ಹಾಗೆ ಈಗ ಏನಾಗಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಇವತ್ತಿನ ಸುದ್ದಿ ಕಾಲ್ ಸೆಂಟರ್ನಲ್ಲಿ ತೋರಿಸ್ತೀವಿ. ಬನ್ನಿ, ನಾವೀಗ ಮೊಗರಳ್ಳಿ ಮಂಟಿಗೆ ಹೋಗ್ತಾ ಇದ್ದೀವಿ.
ಅಲ್ಲಲ್ಲಿ ಬಿದ್ದಿರೋ ಹರುಕು ಮುರುಕು ಚಾಪೆ, ಚಲ್ಲಾಪಿಲ್ಲಿಯಾಗಿ ಬಿದ್ದಿರೋ ಗುಡಿಸಲಿನ ತೆಂಗಿನ ಗರಿಗಳು, ಅಡುಗೆ ಮಾಡೋಕ್ಕಂತ ಇದ್ದ ಮಣ್ಣು ಮತ್ತು ಕಲ್ಲಿನ ಸೌದೆ ಒಲೆಗಳು, ಅದು ಸಹ ಗುರುತೇ ಸಿಗದಂತೆ ಮಾಡಿರೋ ಹಾಗೆ ಕಾಣೋ ಒಂದಷ್ಟು ಕುರುಹುಗಳು, ಇವೆಲ್ಲ ನೋಡ್ತಾ ಇದ್ರೆ ಮೇಲ್ನೋಟಕ್ಕೆ ಇಲ್ಲೇನೋ ನಡಿಬಾರದ್ದು ನಡೆದಿದೆ ಅಂತ ನಿಮಗೆ ಅನ್ನಿಸಬಹುದು. ಇಂಥ ಅನುಮಾನ ಹುಟ್ಟೋ ದೃಶ್ಯ ನಮಗೆ ಕಂಡುಬಂದದ್ದು ಶ್ರೀರಂಗಪಟ್ಟಣದಿಂದ ಸುಮಾರು ಏಳೆಂಟು ಕಿಲೋಮೀಟರ್ ದೂರವಿರೋ mogaralli matti ಅನ್ನೋ ಒಂದು ಊರಲ್ಲಿ. mogaralli matti ಅನ್ನೋ ಊರಲ್ಲಿ ಬರೋ ಈ ಜಾಗ ಮೂಲದಿಂದ ಸರ್ಕಾರಿ ಜಾಗ. ಇಲ್ಲಿ ಬರೋ ಇಂಡಸ್ಟ್ರಿಯಲ್ ಎಸ್ಟೇಟ್ ವ್ಯಾಪ್ತಿಯಲ್ಲಿ ಬರೋ ಈ ಬಯಲು ಪ್ರದೇಶದಲ್ಲಿ ಹಿಂದಿನಿಂದ ಒಂದಷ್ಟು ಅಲೆಮಾರಿ ಜನಾಂಗದವರು ಅವಾಗವಾಗ ಬಂದು ಟೆಂಟ್ ಹಾಕ್ಕೊಂಡು ಒಂದಷ್ಟು ದಿನ ಇದ್ದು ಹೋಗ್ತಿದ್ರು. ಈ ಜಾಗದ ವಿಚಾರವಾಗಿ ಇಲ್ಲೊಂದು ದೊಡ್ಡ ಹೋರಾಟವೇ ನಡೆದಿದೆ ಅನ್ನೋ ಮಾಹಿತಿ ನಮಗೆ ಸಿಕ್ತು. ಹಾಗಾಗಿ ಅದನ್ನ ಹುಡುಕಿಕೊಂಡು ನಾವು ಬೆಂಗಳೂರಿನಿಂದ ಶ್ರೀರಂಗಪಟ್ಟಣದ mogaralli matti ಪ್ರದೇಶಕ್ಕೆ ಹೋದ್ವಿ.
ಈ ಮುಂಚೆ ನೋಡ್ದಂತೆ ಇಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರೋ ಹರುಕು ಮುರುಕು ಚಾಪೆ, ಗುಡಿಸಲಿನ ಕುರುಹು ಇಲ್ಲಿ ಕೆಲವೇ ತಿಂಗಳುಗಳ ಕೆಳಗೆ ನೆಲೆ ನಿಲ್ಲೋಕೆ ಬಂದಂತ ಒಂದು adhivasi ಅಲೆಮಾರಿ ಸಮುದಾಯದವರದ್ದು. ಮೂಲತಃ ಅಲೆಮಾರಿ ಜನಾಂಗವಾದ ಒಂದು ಸಮುದಾಯ ಇನ್ಮೇಲಾದ್ರೂ ತನ್ನ ಅಲೆಮಾರಿ ಬದುಕಿಗೆ ವಿದಾಯ ಹೇಳಿ ನೆಲೆ ನಿಲ್ಲೋಕಂತ ಆರಿಸಿಕೊಂಡದ್ದು ಇದೇ mogaralli matti ಜಾಗವನ್ನ. ಅದೆಲ್ಲಕ್ಕೂ ಮುಂಚೆ ನಾವು ನಿಮ್ಗೆ ಆ ಸಮುದಾಯದ ಚಿಕ್ಕ ಪರಿಚಯ ಮಾಡಿಕೊಡ್ಬೇಕು. ಅದು ಹಕ್ಕಿಪಿಕ್ಕಿ ಜನಾಂಗ. ಭಾರತದ ಮೂಲೆ ಮೂಲೆಗಳಲ್ಲೂ ಸಣ್ಣ ಸಣ್ಣ ಗುಂಪುಗಳಾಗಿ ಕಂಡುಬರೋ ಈ ಸಮುದಾಯವನ್ನ ಕರ್ನಾಟಕದಲ್ಲಿ ಹಕ್ಕಿಪಿಕ್ಕಿ ಜನಾಂಗ ಅಂತ ಕರೀತಾರೆ. ಹೆಸರೇ ಹೇಳೋ ಹಾಗೆ ಪ್ರಾಣಿ ಪಕ್ಷಿಗಳನ್ನ ಬೇಟೆಯಾಡ್ಕೊಂಡು ಹೊಟ್ಟೆ ಹೊರ್ಕೊಳ್ತಿದ್ದಂತ ಜನ ಇವರು. ಈ ಸಮುದಾಯದ ಮೇಲೆ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಸರ್ಕಾರ ಕ್ರಿಮಿನಲ್ ಟ್ರೈಬ್ ಹಣೆಪಟ್ಟಿ ಕಟ್ಟಿತ್ತು. ಭಾರತದಾದ್ಯಂತ ಇಂಥ ಹತ್ತು ಹಲವು ಸಮುದಾಯಗಳು ಬ್ರಿಟಿಷರ ಕಾಲದಲ್ಲಿ ಅರಣ್ಯ ಉತ್ಪನ್ನಗಳನ್ನ ಸರ್ಕಾರದ ಅನುಮತಿಯಿಲ್ಲದೆ ಬಳಸುತ್ತಿದ್ದ ಕಾರಣಕ್ಕೆ ಅಪರಾಧಿ ಬುಡಕಟ್ಟು ಅಂತ ಕರೆಸಿಕೊಳ್ಳಬೇಕಾಯ್ತು. ರಾಜ್ಯದ ನಾನಾ ಭಾಗಗಳಲ್ಲಿ ವಾಸಿಸುವ ಈ ಸಮುದಾಯದವರು ಈಗಾಗಲೇ ಹೇಳಿದಂತೆ ಅಲೆಮಾರಿ ಆದಿವಾಸಿಗಳು. ಇವತ್ತು ಇಲ್ಲಿದ್ದವರು ನಾಳೆ ಇನ್ನೆಲ್ಲೋ. ಹಾಗಾಗಿ ಇವರ ಜನಸಂಖ್ಯೆ ಈಗಲೂ ಸಹ ನಿಖರವಾಗಿ ಇಂತಿಷ್ಟೇ ಅಂತ ಹೇಳೋದು ಕಷ್ಟ. ಸರ್ಕಾರಿ ದಾಖಲೆಯೊಂದರ ಪ್ರಕಾರ ಇವರ ಜನಸಂಖ್ಯೆ ಕರ್ನಾಟಕದಲ್ಲಿ ಸುಮಾರು ಹತ್ತು ಸಾವಿರ ಇರಬಹುದು ಅಂತ ಅಂದಾಜಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕಾಯ್ದೆ ಕಾನೂನುಗಳು ಬಲ ಆಗ್ತಿದ್ದಂತೆ ಪ್ರಾಣಿ ಪಕ್ಷಿಗಳನ್ನ ಬೇಟೆ ಆಡೋದನ್ನ ಹಕ್ಕಿ ಪಿಕ್ಕಿ ಜನರು ಕಡಿಮೆ ಮಾಡ್ಕೊಂಡಿದ್ದಾರೆ. ಉದ್ಯೋಗ ಅಂತ ಕೆಲವರು ಕೂಲಿನಾಲಿ ಅಂತ ಇಳಿದ್ರೆ, ಇನ್ನು ಕೆಲವರು ಗಿಡಮೂಲಿಕೆ ಸಿದ್ಧೌಷಧಗಳನ್ನ ಮಾರಿ ಹೊಟ್ಟೆ ಹೊರ್ಕೊಳ್ತಿದ್ದಾರೆ. ಇನ್ನೊಂದಷ್ಟು ಜನ ಪ್ಲಾಸ್ಟಿಕ್ ಐಟಂಗಳನ್ನ ಜನರಿಗೆ ಮಾರಾಟ ಮಾಡೋದು, ಕೋತಿ ಆಡಿಸಿ ದುಡ್ಡು ಸಂಪಾದನೆ ಮಾಡೋದು, ಹೀಗೆ ದಿನಕ್ಕೆ ಹೊಟ್ಟೆ ತುಂಬಿಸಿಕೊಳ್ಳೋಕೆ ಏನು ಬೇಕೋ ಅಂತಹ ಸಣ್ಣ ಪುಟ್ಟ ಉದ್ಯೋಗ ಮಾಡ್ತಾ ಬದುಕ್ತಿದ್ದಾರೆ ಹಕ್ಕಿ ಪಿಕ್ಕಿ ಜನ. ಹೀಗೆ ಎಲ್ಲೋ ಒಂದ್ ಕಡೆ ನೆಲೆ ನಿಲ್ಬೇಕು ಅಂತ ಹೊರಟ ಈ ಸಮುದಾಯಕ್ಕೆ ಯಾವುದೋ ಕಾಲದಲ್ಲಿ ಕಟ್ಟಿದ ಕಳ್ಳರ ಹಣೆಪಟ್ಟಿ ಇವತ್ತಿಗೂ ಹಾಗೇ ಇದೆ. ಇವತ್ತಿಗೂ ನಮ್ಮ ಸಮಾಜ ಮಾಡ್ತಿರೋ ದೊಡ್ಡ ತಪ್ಪು ಅಂದ್ರೆ ಇವರ ಬದುಕಿಗೆ ನೆರವು ಮಾಡಿಕೊಡದೇ ಇರೋದು. ಹಿಂದೆ ಯಾವುದೋ ಕಾಲದಲ್ಲಿ ಕಟ್ಟಿದ ಹಣೆಪಟ್ಟಿ ಆ ಸಮುದಾಯ ನಶಿಸಿ ಹೋಗೋವರೆಗೂ ಇರ್ಬೇಕಾ ಅನ್ನೋದು ನಾಗರಿಕ ಸಮಾಜ ಚಿಂತಿಸಬೇಕಾದ ವಿಚಾರ.
ಇನ್ನು ಈ ಸ್ಟೋರಿಗೆ ಸಂಬಂಧಿಸಿದಂತೆ ಹೇಳ್ಬೇಕಂದ್ರೆ, ಮೊಗರಳ್ಳಿ ಮಂಟಿಯಲ್ಲಿ ನೆಲೆ ನಿಲ್ಲೋಕೆ ಹೊರಟ ಈ ಅಲೆಮಾರಿ ಸಮುದಾಯಕ್ಕೆ ಅನೇಕ ಅಡೆತಡೆ ಜೊತೆಗೆ ಶೋಷಣೆ, ದೌರ್ಜನ್ಯ ಕೂಡ ನಡೆದಿತ್ತು. ಇದರ ಹಿಂದೆ ಅಲೆಮಾರಿಯಾಗಿದ್ದವರು ಅಲೆಮಾರಿಯಾಗೇ ಇರಬೇಕು ಅನ್ನೋ ಸರ್ಕಾರದ ಅಧಿಕಾರಿಗಳ ಕರ್ಮಠತನ ಕೂಡ ಇದೆ. ಹಾಗೆ ಇಲ್ಲಿ ನಡೆದ ಘಟನೆಗೆ ಇವೆಲ್ಲ ಸಾಕ್ಷಿಯಾಗಿ ನಮಗೆ ಕಂಡಿದ್ವು. ಇಲ್ಲಿ ನಡೆದ ಘಟನೆಯನ್ನೆಲ್ಲ ನಮಗೆ ವಿವರಿಸ್ತಾ ಹೋದ ಪರಮಾನಂದ್ ಅವರು ಇಲ್ಲಿ ನಡೆದ ಘಟನೆ ವಿಚಾರವಾಗಿ ಹೀಗಂತಾರೆ.
ಬಹುಜನ ದಲಿತ ಸಂಘರ್ಷ ಸಮಿತಿ ತಂಡದಿಂದ ಮಂಡ್ಯದಲ್ಲಿ ಒಂದು ಪ್ರೆಸ್ ಮೀಟ್ ಆಯೋಜನೆ ಮಾಡಿ ಪ್ರೆಸ್ ಮೀಟಲ್ಲಿ ಕರೆದು ಇವರು ಇದುವರೆಗೂ ಆಗ್ತಿದ್ದ ದೌರ್ಜನ್ಯ ಅನ್ಯಾಯಗಳನ್ನ ಜೊತೆಗೆ ಇಲ್ಲಿ ಒಂದು ನೆಲೆ ಕಾಣಿಸ್ಬೇಕು ಅನ್ನೋ ಒಂದು ಮೆಮೊರಂಡಮ್ನ ಅವತ್ತು ಪ್ರೆಸ್ ಮೀಟಲ್ಲಿ ತಿಳಿಸಿ ಅದನ್ನು ತಗೊಂಡು ಡಿ ಸಿ ಆಫೀಸ್ಗೂ ಕೂಡ ಕೊಡ್ತೀವಿ. ಡಿ ಸಿ ಆಫೀಸ್ಗೆ ಕೊಟ್ಟ ನಂತರ ಏನಾಗುತ್ತೆ, ಆ ವಿಚಾರ ಇದ್ದ ಇಲ್ಲಿ ಲೋಕಲ್ ಇಲ್ಲಿ ಯಾರು ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ಜೊತೆಗೆ ಈ ಭೂಮಿನ ಕಬಳಿಸ್ಬೇಕು ಅಂತ ಯಾರು ಮನಸ್ಸು ಮಾಡಿದ್ರು ಆ ವ್ಯಕ್ತಿಗಳೆಲ್ಲ ಏನು ಮಾಡಿದ್ರು, ರಾತ್ರೋರಾತ್ರಿ ಇವ್ರ ಮೇಲೆ ದಾಳಿ ಶುರು ಮಾಡ್ತಾರೆ. ದಾಳಿ ಶುರು ಮಾಡಿ, ಏ ನೀವು ಇಲ್ಲಿ ಇರಂಗಿಲ್ಲ, ಇಲ್ಲಿಂದ ಮರ್ಯಾದೆಯಿಂದ ಜಾಗ ಖಾಲಿ ಮಾಡಿ, ನೀವು ಎಲ್ಲೋ ಹೋಯ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಲ್ಲಂತೂ ನೀವು ವಾಸ ಮಾಡೋಂಗಿಲ್ಲ ಅಂತ. ಸೊ ಇದಿಷ್ಟು ಹಂತಕ್ಕೆ ಹೋದಾಗ ಇಲ್ಲಿದ್ದ ಅಕ್ಕಪಕ್ಕ ಪ್ರಭಾವಿ ವ್ಯಕ್ತಿಗಳಿಗೆ ಮತ್ತು ಭೂ ಕಬಳಿಕೆ ಮಾಡೋರಿಗೆ ಅವ್ರಿಗೆ ಓ ಇನ್ನೊಂದು ಇವ್ರನ್ನ ತಡೆಯೋದು ನಾವು ಕಷ್ಟ ಆಗುತ್ತೆ ಅನ್ನೋದು ಅವ್ರ ಮನಸ್ಸು ಅರಿವಾಗುತ್ತೆ. ಬೆಳ್ಳಂ ಬೆಳಗ್ಗೆ ಬಂದವ್ರು ಏನು ಮಾಡ್ತಾರೆ, ಇಲ್ಲಿ ದಾಳಿ ಮಾಡಿ ಅವರು ಬೋರ್ಡು, ಶೆಡ್ಡು, ಒಲೆ, ಊಟ ಮಾಡ್ತಿದ್ದ ತಪ್ಪಲೆನೆಲ್ಲ ಒಡೆದು ಅವ್ರನ್ನ ಇಲ್ಲಿ ಎದುರಿಸ್ಬಿಡ್ತಾರೆ, ಜೀವ ಬೆದರಿಕೆ ಹಾಕ್ತಾರೆ, ಈ ತಕ್ಷಣ ನೀವು ಜಾಗ ಖಾಲಿ ಮಾಡಬೇಕು ಅಂತ.
ಈ ಘಟನೆ ಹೇಳೋಕ್ಕೂ ಮುಂಚೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಮುಂದೆ ತೆರೆದಿಡಬೇಕು. ಅದೇನಂದ್ರೆ, ಇಲ್ಲಿ ಹಕ್ಕಿಪಿಕ್ಕಿ ಜನಾಂಗದವರು ನೆಲೆ ನಿಲ್ಲೋಕೆ ಮುಂಚೆ ಅಕ್ಕಪಕ್ಕದಲ್ಲಿ ಒಂದಷ್ಟು ಬೋವಿ ಜನಾಂಗದ ಮಂದಿ ಕೂಡ ವಾಸವಾಗಿದ್ರು. ಅವರು ಮೂಲತಃ ಇಲ್ಲಿನ ಸ್ಥಳೀಯರೇ. ಆದ್ರೂ ಸಹ ಹಿಂದಿನಿಂದಲೂ ಇಲ್ಲಿನ ಸುತ್ತಮುತ್ತಲಿನ ಜಾಗಕ್ಕೆ ಅರ್ಜಿ ಎಲ್ಲ ಹಾಕ್ಕೊಂಡು ಬಂದವರೇ ಆಗಿದ್ರು. ಆದ್ರೆ ನಮಗೆ ಸಿಕ್ಕ ಮಾಹಿತಿಯಂತೆ ಮತ್ತು ಇಲ್ಲಿ ನಡೆದ ಘಟನೆ ಹಿಂದೆ ರಾಜಕೀಯ ಮುಖಂಡರ ಕುತಂತ್ರ ಕೂಡ ಎದ್ದು ಕಾಣ್ತಿದ್ವು.
ಇನ್ನು ಇಲ್ಲಿ ನೆಲೆ ನಿಲ್ಲೋಕೆ ಹೊರಟ ಹಕ್ಕಿ ಪಿಕ್ಕಿ ಜನಾಂಗದವರ ಮೇಲೆ ಈ ಜಾಗದ ಮೇಲೆ ಕಣ್ಣು ಹಾಕಿದ್ದ ರಾಜಕೀಯ ಮುಖಂಡರು ಸ್ಥಳೀಯರನ್ನ ಎತ್ತಿಕಟ್ಟಿ ಅವರನ್ನ ಓಡಿಸೋ ಎಲ್ಲ ಪ್ರಯತ್ನ ಮಾಡಿದ್ರು. ಆಗ ಹಕ್ಕಿ ಪಿಕ್ಕಿ ಜನಾಂಗದವರ ಸಂಪೂರ್ಣ ಬೆಂಬಲಕ್ಕೆ ನಿಂತವರು ಬಹುಜನ ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ ರಮೇಶ್, ರೇವತಿರಾಜ್ ಹಾಗೂ ಕೆಲವು ಮಹಿಳಾ ಪರ ಸಂಘಟನೆಯ ಪ್ರಮುಖರು. ನಮ್ಮ ಜೊತೆಗಿದ್ದ ಪರಮಾನಂದ್ ಅವರೇ ಹೇಳ್ದಂತೆ ಆ ದಿನ ನಡೆದ ಗಲಾಟೆ ಎಷ್ಟು ತಾರಕಕ್ಕೆ ಹೋಗಿತ್ತು ಅಂದ್ರೆ ಯಾವ್ದಾದ್ರೂ ಪ್ರಾಣಹಾನಿ ಆಗಿದ್ರೂ ಆಶ್ಚರ್ಯ ಇರಲಿಲ್ಲ. ಇಲ್ಲಿದ್ದ ಹಕ್ಕಿ ಪಿಕ್ಕಿ ಜನಾಂಗದವರು ಯಾವ ಕಡೆ ಹೋದ್ರು? ಅವರ ಶಾಶ್ವತ ಸೂರಿನ ಕನಸು ನನಸಾಯ್ತ? ಅಲೆಮಾರಿ adhivasi ಜನಾಂಗದವರ ಬೆನ್ನಿಗೆ ನಿಂತ ಸಂಘಟನೆಯವರ ಹೋರಾಟಕ್ಕೆ ಜಯ ಸಿಕ್ತ ಅಥವಾ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ದುರ್ವರ್ತನೆಯೇ ಮೇಲಾಯ್ತ?
ವೀಕ್ಷಕರೇ, ನಾವೀಗ ಮೊಗರಳ್ಳಿ ಮಂಟಿಯಿಂದ ಶ್ರೀರಂಗಪಟ್ಟಣ ತಾಲೂಕಿನ ಚನ್ನಹಳ್ಳಿ ಅನ್ನೋ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹಕ್ಕಿ ಪಿಕ್ಕಿ ಜನಾಂಗದವರಿಗೆ ತಾತ್ಕಾಲಿಕವಾಗಿ ಒಂದು ನೆಲೆ ಕಲ್ಪಿಸಲಾಗಿದೆ. ಈಗ ಅವರು ಈಗ ಯಾವ ಪರಿಸ್ಥಿತಿಲಿದ್ದಾರೆ ಅದನ್ನು ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi call centre. ವೀಕ್ಷಕರೇ, ನಾವೀಗ ಚನ್ನಹಳ್ಳಿಗೆ ಬಂದಿದ್ದೀವಿ. ಇಲ್ಲಿನ ಹಕ್ಕಿ ಪಿಕ್ಕಿ ಜನಾಂಗದವರು ಯಾವ್ಯಾವ ಪರಿಸ್ಥಿತಿಲಿದ್ದಾರೆ ಅನ್ನೋದನ್ನ ಬನ್ನಿ ನೋಡ್ಕೊಂಬರೋಣ.
ಸುಡು ಸುಡು ಬೇಸಿಗೆಯ ನಡುವೆ ಸುತ್ತ ಬಯಲ ಪ್ರದೇಶ. ದೂರದಿಂದ ಕಂಡಾಗ ಒಂದಷ್ಟು ಕರಿ ಗುಡ್ಡೆಯಂತೆ ಕಾಣೋ ಈ ಟೆಂಟ್ಗಳು ಕಾಣ್ತಿದ್ದವಲ್ಲ, ಇದೇ ಇಲ್ಲಿನ ಹಕ್ಕಿ ಪಿಕ್ಕಿ ಜನ ವಾಸ ಮಾಡೋಕೆ ಜಿಲ್ಲಾಡಳಿತ ಹಾಕಿಕೊಟ್ಟ ಶಾಶ್ವತ ಸೂರಿನ ಜಾಗ. ಹೌದು, ನೀವಿಲ್ಲಿ ಕಾಣ್ತಿರೋ ಜಾಗ ಇರೋದು ಶ್ರೀರಂಗಪಟ್ಟಣದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರವಿರೋ ಚನ್ನಹಳ್ಳಿ ಅನ್ನೋ ಊರಿನಲ್ಲಿ.
ಮೈಸೂರು ಅಥವಾ ಶ್ರೀರಂಗಪಟ್ಟಣ ಅಥವಾ ಇನ್ಯಾವುದೇ ಸಣ್ಣ ಪುಟ್ಟ ಪಟ್ಟಣಗಳಲ್ಲಿ ಪ್ಲಾಸ್ಟಿಕ್ ಆಟಿಕೆ ಸಾಮಾನುಗಳನ್ನ ಮಾರೋದು ಅಥವಾ ತಮ್ಮ ಬಳಿ ಇರೋ ಮಂಗ, ಗಿಳಿ ಇನ್ನಿತರೆ ಪ್ರಾಣಿ ಪಕ್ಷಿಗಳನ್ನ ಆಡಿಸಿಕೊಂಡು ಜೀವನ ಹೊರ್ಕೊಳ್ತಿದ್ದಂಥ ಈ ಸಮುದಾಯಕ್ಕೆ ಶಾಶ್ವತ ಸೂರು ಅಂತ ಇಲ್ಲ. ಇಲ್ಲಿರೋರೇ ಹೇಳ್ದಂತೆ ಇಲ್ಲಿ ಇರೋ ಮಕ್ಕಳು ಯಾರ್ಯಾರು ಎಲ್ಲೆಲ್ಲಿ ಹುಟ್ಟಿ ಬೆಳೆದ್ರು ಅನ್ನೋದು ಸಹ ಸರಿಯಾಗಿ ಗೊತ್ತಿಲ್ವಂತೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇನ್ನೆಲ್ಲೋ ಅಂತ್ಯ ಕಾಣೋ ಈ ಸಮುದಾಯದವರು ಒಂದು ಕಡೆ ನೆಲೆ ನಿಂತ ಉದಾಹರಣೆ ತೀರಾ ಕಡಿಮೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಈ ಸಮುದಾಯದವರು ಇಟ್ಕೊಳ್ಳೋ ಹೆಸರುಗಳು ವಿಚಿತ್ರವಾದವುಗಳು. ಸೈಕಲ್ಲು, ಪಿಸ್ತೂಲು, ಸಾಂಬಾರು ಅಂತ ಹೆಸರಿಟ್ಕೊಳ್ಳೋ ಜನ ಇವರು. ಯಾಕಂದ್ರೆ ಹುಟ್ಟಿದ ಮಗು ಸುತ್ತಮುತ್ತ ಯಾವ ವಸ್ತು ಕಾಣುತ್ತೋ ಆ ವಸ್ತುವಿನ ಹೆಸರೇ ಇಟ್ಬಿಡ್ತಾರೆ ಈ ಹಕ್ಕಿ ಪಿಕ್ಕಿ ಜನಗಳು. ಇನ್ನು mogaralli matti ಯಲ್ಲಿ ನಡೆದ ಘಟನೆ ಬಗ್ಗೆ ಹೇಳಬೇಕು ಅಂದ್ರೆ, ಅಲ್ಲಿ ನೆಲೆ ನಿಲ್ಲೋಕೆ ಹೊರಟ ಸಂದರ್ಭದಲ್ಲಿ ರಾಜಕೀಯ ಮುಖಂಡರ ಹಿತಾಸಕ್ತಿಗೆ ಬಲಿಯಾದ ಅಲ್ಲಿನ ಸ್ಥಳೀಯ ಜನರು ಇವರನ್ನ ಓಡಿಸೋಕೆ ಹೊರಟರು. ಈ ಘಟನೆ ನಡೆದ ದಿನದಲ್ಲಿ ಇವರ ಬೆನ್ನಿಗೆ ನಿಂತದ್ದು ಬಹುಜನ ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ ರಮೇಶ್, ರೇವತಿರಾಜ್, ಪರಮಾನಂದ್ ಹಾಗೂ ಜನಶಕ್ತಿ ಸಂಘಟನೆಯ ಮಲ್ಲಿಗೆ ಮತ್ತು ಅವರ ಸಂಘಟನೆಯವರು. ಈ ಮಧ್ಯೆ ಈ ಘಟನೆ ವಿಚಾರವಾಗಿ ಸಚಿವರಾದ ಆಂಜನೇಯ ಅವರು ಇಲ್ಲಿನ ಜನರ ಪರವಾಗಿ ನಿಂತು ಇವರಿಗೆ ಆಶ್ರಯ ಕೊಡೋ ನಿಟ್ಟಿನಲ್ಲಿ ನಮ್ಮ ಇಲಾಖೆ ಖಂಡಿತ ಇವರಿಗೆ ನ್ಯಾಯ ಒದಗಿಸುತ್ತೆ ಅನ್ನೋ ಭರವಸೆ ಕೊಡ್ತಾರೆ. ಈಗಾಗಲೇ ಕೊಡಗು ಜಿಲ್ಲೆಯ ದಿಡ್ಡಳ್ಳಿಯ ಜನ ಬೀದಿಗೆ ಬಿದ್ದು ಹೋರಾಡ್ತಿರೋ ಬೆನ್ನಲ್ಲೇ ಇಲ್ಲೂ ಸಹ ಈ ಘಟನೆ ಮರುಕಳಿಸೋಕೆ ಬಿಡಲ್ಲ ಅಂತ ಹೋರಾಟಗಾರರ ಮನವೊಲಿಸುವಲ್ಲಿ ಸಫಲರಾಗ್ತಾರೆ. ಹಾಗೆ ಆ ತಕ್ಷಣವೇ ಮಂಡ್ಯ ಜಿಲ್ಲಾಧಿಕಾರಿಗೆ ಕರೆ ಮಾಡಿ ತಾತ್ಕಾಲಿಕ ವಸತಿ ಕಲ್ಪಿಸಿಕೊಡೋಕೆ ಕರೆ ಮಾಡ್ತಾರೆ. ಆಗ ವ್ಯವಸ್ಥೆಯಾದ ಜಾಗವೇ ಈಗ ಇವರು ಇರೋ ಚೆನ್ನಹಳ್ಳಿ. ನಿಜಕ್ಕೂ ಇವರ ಬೆನ್ನಿಗೆ ನಿಲ್ಬೇಕಾಗಿದ್ದ ಶ್ರೀರಂಗಪಟ್ಟಣದ ತಹಶೀಲ್ದಾರರು ಕನಿಷ್ಠ ಸೌಜನ್ಯ ಕೂಡ ಹಕ್ಕಿಪಿಕ್ಕಿ ಜನಾಂಗದವರ ಮೇಲೆ ತೋರಿಸಿಲ್ಲ. ಅವರು ಮಾಡಬೇಕಾಗಿದ್ದ ಕೆಲಸಕ್ಕೆ ವ್ಯತಿರಿಕ್ತವಾದ ಕೆಲಸಕ್ಕೆ ಇವರು ಕೈ ಹಾಕ್ತಾರೆ. ಇನ್ನು ಈ ಹಕ್ಕಿಪಿಕ್ಕಿಯವರ ಬಗ್ಗೆ ಹೇಳಬೇಕು ಅಂದ್ರೆ, ಇಲ್ಲಿರೋ ಶೇಕಡ ಎಂಬತ್ತರಷ್ಟು ಜನಕ್ಕೆ ರೇಷನ್ ಕಾರ್ಡ್ ಆಗ್ಲಿ, ಎಲೆಕ್ಷನ್ ಕಾರ್ಡ್ ಆಗ್ಲಿ, ಆಧಾರ್ ಕಾರ್ಡ್ ಆಗ್ಲಿ ಯಾವುದೂ ಇಲ್ಲ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಇವರೆಲ್ಲ ಭಾರತೀಯರು ಅಂತ ಹೇಳೋಕೆ ಹೆಚ್ಚಿನವರಿಗೆ ಆಧಾರಗಳೇ ಇಲ್ಲದಾಗಿದೆ. ಹಾಗಿದೆ ಇವರ ಪರಿಸ್ಥಿತಿ. ಆದ್ರೆ ಈಗ ಎಲ್ಲರಿಗೂ ತಮ್ಮ ಅಲೆಮಾರಿ ಬದುಕು ಸಾಕಾಗಿ ಒಂದು ಕಡೆ ನೆಲೆ ನಿಲ್ಬೇಕು, ತಮ್ಮದೇ ಆದ ಅಸ್ತಿತ್ವ ಪಡ್ಕೋಬೇಕು ಅನ್ನೋದೇ ತಲೆಯಲ್ಲಿ ಬಂದಿದೆ. ಹಾಗಾಗಿ ತಮ್ಮ ಅಲೆಮಾರಿ ಬದುಕಿಗೆ ಶಾಶ್ವತ ವಿದಾಯ ಹೇಳಬೇಕು, ನಮಗೊಂದು ಶಾಶ್ವತ ಸೂರು ಕಲ್ಪಿಸಿಕೊಡಿ ಅಂತ ಇಲ್ಲಿನ ಜನ ಹೇಳ್ತಾರೆ. ಇನ್ನು ಈಗ ನೆಲೆ ನಿಂತಿರೋ ಚನ್ನಹಳ್ಳಿಯಲ್ಲಿ ಸದ್ಯಕ್ಕೆ ಜಾಗ ಅಂತೂ ಸಿಕ್ಕಿದೆ. ಆದ್ರೆ ಅಗತ್ಯ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಿದೆ. ಸುಮಾರು ನೂರು ಮನೆಗಳಿರೋ ಶೆಡ್ ನಿರ್ಮಿಸಿಕೊಳ್ಳೋಕೆ ಜಿಲ್ಲಾಧಿಕಾರಿ ಆದೇಶ ನೀಡಿದ್ದಾರೆ. ಹಾಗೆ ಅದಕ್ಕೆ ಬೇಕಾದ ಶೀಟ್ಗಳನ್ನ ಕೊಟ್ಟಿದ್ದಾರೆ. ಶೀಟ್ನ ಜೊತೆಗೆ ಅಡುಗೆಗೆ ಪ್ರತಿ ಕುಟುಂಬಕ್ಕೆ ಎರಡೆರಡು ಪಾತ್ರೆಯನ್ನು ಒದಗಿಸಲಾಗಿದೆ. ಹಾಗಾದ್ರೆ ಇನ್ನು ಎಷ್ಟು ದಿನ ಇದೇ ಶೀಟ್ನ ಕೆಳಗೆ ಬದುಕಬೇಕು ನಾವು? ಬಿಸಿಲಿನ ಝಳಕ್ಕೆ ಇಲ್ಲಿನ ಮಕ್ಕಳು ಮರಿಗಳು ಕೂರೋದು ಕಷ್ಟ ಅಂತಿದ್ದಾರೆ. ಇನ್ನು ಗಾಳಿ ಮಳೆ ಬಂದ್ರೆ ಇರೋ ಬರೋ ಶೀಟ್ಗಳೆಲ್ಲ ಹಾರಿ ಹೋಗೋದಂತೂ ಗ್ಯಾರಂಟಿ ಅಂತಾರೆ.
ತಹಸೀಲ್ದಾರ್ ಸಾಹೇಬ್ರಿಗೆ ಹೋಗಿ ಹೇಳಿದಾಗ ಈ ನಾಳೆ ನಾಡ್ದು ರೇಷನ್ ಕಾರ್ಡ್ ಬರ್ತದೆ ಅಂತ ಒಂದಪ್ಪ ಹೇಳಿದರು ನಮಗೆ. ಇನ್ಮೇಲೆ ಯಾವ ವಿಚಾರನೂ ಕೇಳ್ತಾ ಇಲ್ಲ. ಪುನಃ ಸರ್ ಈಗ ನಮ್ಮ ಆಂಜನೇಯ ಸರ್ ಒಬ್ಬರು ಸಾರು ಬಂದು ಮೈಸೂರಲ್ಲಿ ಮೀಟಿಂಗ್ ಮಾಡಿ ಆಯ್ತಪ್ಪ ಅವ್ರಿಗೆ ಎಲ್ಲರೂ ಕೇಳ್ತೀನಿ ಅಂತ ಹೇಳ್ಕೊಂಡು ಅವರು ಒಂದು ದಿವಸ ಒಂದಪ್ಪ ಬಂದು ಕೇಳಿದ್ರು, ಮಾತಾಡಿದ್ರು. ಆ ಮಾತಿಗೂ ಅವ್ರು ಕೇರ್ಫುಲ್ಲೇ ತೊಗೊಂಡವ್ರು ಸರ್.
ಮತ್ತೆ ಮನೆ ಇಲ್ಲ, ಕೊಟ್ಟಿರೋ ಝೋಪಡಿಗಳಿಗೆ ಸರ್ ಮಳೆಕಾಲ ಬಂದ್ಬಿಡ್ತು, ಹತ್ರ ಹೆದರಿಕೆ ಆಗ್ತಾ ಇದ್ದದೆ. ಈ ಸಣ್ಣ ಪುಟ್ಟ ಮಕ್ಕಳಿಗೆ ತಕೊಂಡು ಹೆಂಗೆ ಮಣಿಕೋಣವ ಅಂತ. ಗಾಳಿ ಬಂದರೆ ಎಲ್ಲ ಈ ಡೇರಾ ಕಿತ್ತು ಹೋಗ್ತದೆ ಸರ್. ಈಗಲೇ ಎಲ್ಲ ಗಾಳಿ ಬಂದಿಲ್ಲಿ ಕಿತ್ತೋಯ್ತು ಡೇರಾಗಳು. ಮಳೆ ಗಾಳಿ ಬಂದರೆ ಅದು ಕಿತ್ತೋಗಿದ್ರೆ ನಮ್ಮ ನಮ್ಮಂತರು ಹೆಂಗೆ ಮಾಡಬೇಕು ಸರ್? ಮಕ್ಕಳು ತಗೊಂಡು ಎಲ್ಲಿ ಓಡಬೇಕು? ನಮಗೆ ಬೇಕಾಗಿರೋದು ರೇಷನ್ ಕಾರ್ಡು, ಒಂದು ಮನೆ, ಹಕ್ಕುಪತ್ರ, ಐಡೆಂಟಿ ಕಾರ್ಡು. ನಮಗೆ ಆದಾಯ ಕೊಡಬೇಕು ಸರ್, ದಯವಿಟ್ಟು ಕೊಡಬೇಕು ನೀವು.
ಡಿ ಸಿ ಸಾಹೇಬರು ಈಗವರೆಗೂ ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತ ಹೇಳ್ತಾನೆ ಇದ್ದಾರೆ ಸರ್. ತಹಸೀಲ್ದಾರ್ ಅಂತೂ ನಮ್ಮ ಮಾತಿಗೆ ಬೆಲೆನೇ ಇಲ್ಲ ಸರ್. ಇದು ಸರಿ ನೂರು ಸತಿ ಹೋರಾಡಿದ್ದೀವಿ ಸರ್.
ವೀಕ್ಷಕರೇ, ಮೊಗರಳ್ಳಿ ಮಂಟಿಯಿಂದ ಒಕ್ಕಲೆಬ್ಬಿಸಿದ ನಂತರ ಚನ್ನಹಳ್ಳಿಯಲ್ಲಿ ಈ ಜನ ಬಂದು ನೆಲೆ ನಿಂತಿದ್ದಾರೆ. ಇನ್ನು ಇವರ ನೆಲೆ ನಿಂತಿದ್ದಕ್ಕೆ ಇಲ್ಲಿನ ಜನ ಇನ್ನುಳಿದವ್ರು ಏನು ಹೇಳ್ತಾರೆ, ಹಾಗೆ ಇಲ್ಲಿನ ನೆಲೆ ನಿಲ್ಲೋದಕ್ಕೆ ಕಾರಣ ಆಗಿರೋಂಥ ಸಂಘಟನೆಯವ್ರು ಏನು ಹೇಳ್ತಾರೆ, ಹಾಗೂ ಅಧಿಕಾರಿ ವರ್ಗದವರ ನಿಲುವೇನು, ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. ವೀಕ್ಷಕರೇ, ಚನ್ನಹಳ್ಳಿಯಲ್ಲಿ ತಾತ್ಕಾಲಿಕವಾಗಿ ನೆಲೆ ನಿಂತಿರ್ತಕ್ಕಂಥ ಹಕ್ಕಿ ಪಿಕ್ಕಿ ಜನಾಂಗದವರ ವಿಚಾರವಾಗಿ ಇನ್ನೊಂದಷ್ಟು ಜನ ಏನು ಹೇಳ್ತಾರೆ, ಹಾಗೂ ಸಂಘಟನೆಗಳ ನಿಲುವೇನು, ಹಾಗೂ ಅಧಿಕಾರಿ ವರ್ಗಗಳು ಏನೇನು ನಿಲುವುಗಳನ್ನು ತಗೊಂತಾರೆ, ಬನ್ನಿ ನೋಡ್ಕೊಂಬರೋಣ.
ಮೊಗರಳ್ಳಿ ಮಂಟಿಯಿಂದ ಹಕ್ಕಿ ಪಿಕ್ಕಿಯವರನ್ನ ಒಕ್ಕಲೆಬ್ಬಿಸಿದ ವಿಚಾರದಲ್ಲಿ ಅಧಿಕಾರಿ ವರ್ಗದವರು ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆಯನ್ನೇ ತಳೆದಿದ್ರು. ಸ್ಥಳೀಯ ಭೂಗಳ್ಳರ ಜೊತೆ ಶಾಮೀಲಾಗಿ ರಿಯಲ್ ಎಸ್ಟೇಟ್ ದಂಧೆ ನಡೆಸ್ತಿದ್ರೇನೋ ಅನ್ನುವಂತಿತ್ತು ಶ್ರೀರಂಗಪಟ್ಟಣ ತಹಶೀಲ್ದಾರ್ ಕೃಷ್ಣ ಅವರ ಆವತ್ತಿನ ವರ್ತನೆ. ಯಾಕಂದ್ರೆ ಯಾರು ಬಡವರ್ಗ ಅಂತ ಕರೀತಾರೋ, ಯಾರು ಶೋಷಿತರು ಅಂತ ಕರೀತಾರೋ, ಯಾರನ್ನ ಅಧಿಕಾರಿ ವರ್ಗ ನಿಜಕ್ಕೂ ಕಾಯಬೇಕೋ ಅಂಥವರೇ ಇವತ್ತು ಶೋಷಣೆಗೆ ಇಳಿದಿದ್ದಾರೆ. ಇದು ಹಕ್ಕಿ ಪಿಕ್ಕಿ ಜನ ಮತ್ತು ಅವರ ರಕ್ಷಣೆಗೆ ನಿಂತಿದ್ದ ಬಹುಜನ ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ ರಮೇಶ್ ಮತ್ತು ಅವರ ಸಂಘಟನೆಯವರು ನಮಗೆ ಹೇಳಿದ ಮಾತು. ಇದೇ ವಿಚಾರವಾಗಿ ನಾವು ತಹಶೀಲ್ದಾರ್ ಕೃಷ್ಣ ಅವರನ್ನ ಭೇಟಿ ಮಾಡೋ ಪ್ರಯತ್ನ ಮಾಡಿದ್ರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸೋ ಪ್ರಯತ್ನ ಮಾಡಿದ್ವಿ. ಫೋನಲ್ಲಿ ಆ ವ್ಯಕ್ತಿ ನಮ್ಮ ಜೊತೆ ಮಾತಾಡಿದ ರೀತಿ ನಿಜಕ್ಕೂ ನಮಗೆ ಇವರೊಬ್ಬ ಜನಸೇವಕರ ಅನ್ನೋ ಅನುಮಾನ ಮೂಡಿಸಿದ್ರು.
ಈಗ ತಾತ್ಕಾಲಿಕ ವಸತಿ ಇದು ಡಿ ಸಿ ಆದೇಶದ ಮೇರೆಗೆ ಇಲ್ಲಿ ಆಗಿದೆ ಆಗಿದೆ ಅಂತ ಇದು ಮಾಡಿದ್ದಾರೆ.
ಹೌದು ಸರ್.
ಆ ವಿಚಾರದಲ್ಲಿ ಈಗ ನಿಮ್ಮ ತಾಲೂಕಾಡಳಿತದ ಪರವಾಗಿ ನೀವು ಏನು ಹೇಳಕ್ ಇಷ್ಟಪಡ್ತೀರಿ ಅವರಿಗೆ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಆ ಒಂದು I D card
ಸರ್, ಮುಂದಿನ ದಿನದಲ್ಲಿ ಅವ್ರದ್ದು I D card, Aadhaar card ಎಲ್ಲ ಕೊಡಬೇಕು. ಅವ್ರು ಬೇರೆ ಎಲ್ಲಾರ ಇದೆಯಾ ಅಂತ ಪರಿಶೀಲನೆ ಮಾಡಿಬಿಟ್ಟು ಕೊಡ್ತೀವಿ ಸರ್. ನೋಡಬೇಕು.
ಸದ್ಯದ ಒಂದು ಪರಿಸ್ಥಿತಿಗೆ, ಯಾಕ ಯಾಕಂದ್ರೆ ಮಕ್ಕಳು ಎಲ್ಲ ಇದ್ದಾರೆ, ಅವರಿಗೆ ಎಜುಕೇಶನ್ ವಿಚಾರದಲ್ಲಿ ಈಗ ಬರ್ತ್ ಸರ್ಟಿಫಿಕೇಟಿಂದಾನೇ ಬೇಕಾಗತ್ತೆ.
ಇಲ್ಲ ಈಗ ಅವ್ರು ಎಲ್ಲಿ ಹುಟ್ಟಿದ್ರೆ ಏನು ಅಂತ ಅವ್ರು ಹೇಳ್ಬೇಕು. ಹೇಳಿದ್ರೆ ನಾವು ಏನಾದ್ರು ವ್ಯವಸ್ಥೆ ಮಾಡ್ತೀವಿ. ಏನೇ ಹೇಳಿ ಇವಾಗ ನಿಮ್ಗೆ ಗೊತ್ತು, ಇವತ್ತು ಬರ್ತ್ ಸರ್ಟಿಫಿಕೇಟ್ ಬೇಕಾದ ಪರಿಸ್ಥಿತಿ ನಿಮಗೆ ಗೊತ್ತಿದೆ.
ಹೌದು,
ಏನೇ ದಾಖಲೆಗಳಿಲ್ಲದೆ ನಾವು ಏನೂ ಇಶ್ಯೂ ಮಾಡ್ಲಿಕ್ಕೆ ಆಗಲ್ಲ.
ಹಾಂ,
ಅದು ಕೋರ್ಟ್ಗೆ ಹೋಗ್ಬೇಕಾಗುತ್ತೆ. ಮತ್ತೆ ಕೋರ್ಟಿಂದ ನಾವು ನೋಟಿಸ್ ಇದು ಅಲಭ್ಯ ಪ್ರಮಾಣ ಪತ್ರ ತಗೊಂಡು ಅದನ್ನು ಕೋರ್ಟ್ಗೆ ಹೋಗಿ ಕೋರ್ಟಿಂದ ತರಬೇಕಾಗತ್ತೆ.
ಹೌದು,
ಅವಕ್ಕೆಲ್ಲ ಟೈಮ್ ಹಿಡಿಯುತ್ತಲ್ಲ ಸರ್.
ಹಾಂ, ಓಕೆ. ಈಗ ಏನಂದ್ರೆ ಸರ್, ಅವರು ಈಗ ಎಲ್ಲರೂ ಅನಕ್ಷರಸ್ಥರೇ ಆಗಿದ್ದರಿಂದ ಅವರಿಗೊಂದು ಇದಕ್ಕಾಗಿ ಒಂದು ಗೈಡ್ ಮಾಡೋಂಥದ್ದು ಬೇಕಾಗುತ್ತೆ.
ಸರ್, ಅವರು ಅನಕ್ಷರಸ್ಥರು ಅಂತ ಖಂಡಿತ ಖಂಡಿತ ನಾನು ಅನಕ್ಷರಸ್ಥರು ಅಂತ ಅವ್ರು ಅನ್ಕೊಳ್ಳಲ್ಲ.
ಹಾಂ
ಅವ್ರದ್ರೆಲ್ಲ ಕೆಲವ್ರ ಹತ್ರ ಪಾಸ್ಪೋರ್ಟ್ ಇದೆ, ಅವರು ಕೊಡ್ತಾ ಇಲ್ಲ. ಅದನ್ನ ನಾನು ಹೇಳಿದೆ, ನೋಡಪ್ಪ ಓಪನ್ ಆಗಿ ಹೇಳಿ, ನಿಮ್ಗೆ ಏನೇ ಸಮಸ್ಯೆ ಇದೆ ನಿಮ್ಮ ಜೊತೆ ನಾವು ಸ್ಪಂದಿಸ್ತೀವಿ, ಕೊಡಿ ಅಂತಂದ್ರೆ ಅವ್ರು ಯಾರೂ ಸರಿಯಾಗಿ ನಮಗೆ ಸ್ಪಂದಿಸಿಲ್ಲ.
ಹಾಂ ಹಾಂ
ಇದೇ ನಾನು ಈಗೆಲ್ಲ ಇದು ಆಫ್ಟರ್ ರೆಕಾರ್ಡ್ ನಿಮ್ಮ ಹತ್ರ ಮಾತಾಡ್ತೀವಿ, ವಿಶ್ವಾಸದಲ್ಲಿ ಮಾತಾಡ್ತಾ ಇದ್ದೀನಿ.
ಓಕೆ
ಎದುರು ನಾವು ಮಾಡಿಕೊಡ್ತೀವಿ, ನಮಗೆ ನಮ್ಮ ತಾಲೂಕಲ್ಲಿ ಬಂದಿದ್ದಾರೆ ಅವರು, ನಾವು ಏನು ಮಾಡೋಕ್ಕೆ ಸಾಧ್ಯ ನಮ್ಮ ಕಡೆಯಿಂದ ಆ ಹೆಲ್ಪ್ಗಳನ್ನ ನಾವು ಮಾಡ್ಕೊಡ್ತೀವಿ.
ಓಕೆ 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 ಸರ್. ಈಗ ಯಾಕೆ ಇನ್ನೊಂದು ಏನಂದರೆ, ಇನ್ನು ನೆಕ್ಸ್ಟ್ ಬಳ ಬರುವಂಥದ್ದು ಮಳೆಗಾಲ, ಅಷ್ಟರೊಳಗೆ ಅವರಿಗೆ, ಯಾಕಂದರೆ ಅವರಿಗೆ ಅವ್ರಿಗೆ ನಾವು ಇಲ್ಲಿ ಇಲ್ಲಿ ಈಗ ಸದ್ಯಕ್ಕೆ ಕಾಂಟ್ಯಾಕ್ಟ್ ಮಾಡ್ದಿರಂಗೆ ಅವ್ರು ಇನ್ನೊಂದು ಆರು ತಿಂಗಳು ಬೇಕು ಅಂತ ಡಿ ಸಿ ಅವರು ತಹಶೀಲ್ದಾರ್ ಎಲ್ಲ ಹೇಳ್ತಾರೆ ಅಂತ ಹೇಳ್ತಾರೆ.
ಸರ್ ಸರ್ ಈಗ ಸರ್ ಈಗ ಏನಾಗುತ್ತೆ ಅಂತಂದರೆ ನಮಗೆ ನಮಗೆ ಯಾವುದೇ ಗ್ರ್ಯಾಂಟ್ಸ್ ಬರಲ್ಲ.
ಈಗ ಸದ್ಯಕ್ಕೆ ನೆಕ್ಸ್ಟ್ ಇನ್ನು ಮಳೆಗಾಲ ಬರೋಂಥ ಪರಿಸ್ಥಿತಿಯಿಂದ
ನಾನು ಸೈಟಿಂದ ಇದನ್ನು ಮಾಡೋದಕ್ಕೆ ಒಂದು ಇದನ್ನ ಮಾಡ್ಕೊಡ್ಬೋದು, ರಿಸರ್ವ್ ಮಾಡ್ಬೋದು. ಅದನ್ನ ನಿಮ್ಗೆ ಏನೇ ಕೊಡ್ಬೇಕಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮೂಲಭೂತ ಸೌಕರ್ಯವನ್ನು ಕೊಡ್ಬೇಕಾದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರು ಕೊಡಬೇಕಾಗತ್ತೆ ಸರ್.
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ನೀವು ಏನಾದರೂ ಒಂದು ಇದು ಮಾಡ್ತೀರಾ, ಒಂದು ಆದೇಶ ಕೊಟ್ಟು ಇದು ಮಾಡಿಸ್ಬೋದಾ ಅಂತ?
ಇಲ್ಲ ಸರ್, ನಾನು ಕೊಡಕ್ಕೆ ಬರಲ್ಲ ಸರ್, ಡಿ ಸಿ ಅವ್ರು ಕೊಡಬೇಕಾಗುತ್ತೆ sir.
Okay sir, ನೋಡೋಣ, ನಾನು ಸಾಧ್ಯ ಆದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ, ಇಲ್ಲ ಪರವಾಗಿಲ್ಲ ನೋಡೋಣ.
Thanks sir, ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
Thank you.
ನೀವೇ ಹೇಳಿ, ಪಾಸ್ಪೋರ್ಟ್ ಇಟ್ಕೊಂಡು ಹೊರದೇಶದಲ್ಲಿ ಇರೋರು ಈ ರೀತಿ ಟೆಂಟ್ ಹಾಕೊಂಡಿರೋ ಕೆಟ್ಟ ಸ್ಥಿತಿಗೆ ಇಳಿಬಹುದಾ? ಇಲ್ಲಿರೋ ಒಬ್ಬೇ ಒಬ್ಬನ ಹತ್ರ ಪಾಸ್ಪೋರ್ಟ್ ತೋರಿಸೋಕೆ ಇವ್ರ ಹತ್ರ ಸಾಧ್ಯನಾ? ಇಷ್ಟು ಸಾಮಾನ್ಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳ ಕೆಳಗೆ ಇಂಥ ಅಮಾಯಕ ಶೋಷಿತ ಜನ ಸಿಕ್ಕಾಗ ಏನಾಗುತ್ತೋ ಅದೇ ಇಲ್ಲದಾಗಿದೆ. ಈ ವಿಚಾರದಲ್ಲಿ ಇವರಿಗೆ ಸಾಮಾಜಿಕ ನ್ಯಾಯ ಕೊಡಿಸುವ ಜವಾಬ್ದಾರಿ ಹೊತ್ತ ಬಿಡಿಎಸ್ಎಸ್ ಸಂಘಟನೆಯ ಮಹಿಳಾ ಘಟಕದ ರೇವತಿ ರಾಜ್ ಅವರು ಹೀಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು.
ದಯವಿಟ್ಟು ನಮ್ಮ ಸಂಘಟನೆಯಿಂದ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಏನಂದರೆ, ಅವ್ರಿಗೆ ಬೇಗ ಹಕ್ಕುಪತ್ರಗಳನ್ನ ವಿತರಿಸಿ, ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಆಗಬೇಕು ಮಕ್ಕಳು ಶಾಲೆಗೆ ಓದಲಿಕ್ಕೆ, ಮತ್ತು ಅವ್ರಿಗೆ ಆಧಾರ್ ಕಾರ್ಡ್ ಆಗಬೇಕು, ರೇಷನ್ ಕಾರ್ಡ್ ಆಗಬೇಕು. ದಯವಿಟ್ಟು ಇದ್ರ ಬಗ್ಗೆ ಎಲ್ಲ ಗಮನ ಕೊಟ್ಟು ಅವ್ರಿಗೆ ಬೇಸಿಕ್ ನೀಡ್ಸ್ ಏನಿದೆ ಅದನ್ನು ಪ್ರೊವೈಡ್ ಮಾಡಿ. ನೀವು ಮಾಡಿದ್ದೀರಾ, ಇವಾಗ ಅವರಿಗೊಂದು ನೆಲೆನ ಕೊಟ್ಟಿದ್ದೀರಾ, ದಯವಿಟ್ಟು ಅದನ್ನು ಕಂಪ್ಲೀಟ್ ಮಾಡಿ. ಇದು ನಮ್ಮ ಸಂಘಟನೆ ಕಡೆಯಿಂದ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಎಷ್ಟೋ ಜನ ಮಹಿಳೆಯರು ಈ ಹಕ್ಕಿಪಿಕ್ಕಿ ಕ್ಯಾಂಪ್ಗಳಲ್ಲಿ ಇರೋದ್ರಿಂದ ದಿನನಿತ್ಯದ ಸ್ನಾನ, ಬಟ್ಟೆ ಮತ್ತಿತರ ಕೆಲಸಗಳಿಗೆ ತೊಂದರೆಗಳಾಗ್ತಿದೆ. ಈಗಾಗಲೇ ಈ ವಿಚಾರವಾಗಿ ಸಾಕಷ್ಟು ಮನವಿ ಮಾಡಿದ್ರೂ ಸಹ ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಂದಾಗಿ ಮೂಲಭೂತ ಸೌಕರ್ಯದ ಪೂರೈಸುವಿಕೆಯಲ್ಲಿ ವಿಳಂಬ ಆಗ್ತಿದೆ. ಇವೆಲ್ಲ ವಿಚಾರಗಳ ಕುರಿತಾಗಿ ನಾವು ಹಕ್ಕಿಪಿಕ್ಕಿ ಸಮುದಾಯದವರಿಗೆ ನ್ಯಾಯ ಕೊಡಿಸುವ ಎಲ್ಲ ಜವಾಬ್ದಾರಿ ಹೊತ್ತಂತ ಹಾಗೂ ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾದಂಥ ಬಿಡಿಎಸ್ಎಸ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಅವರ ಜೊತೆ ತಮ್ಮ ಮುಂದಿನ ಹೋರಾಟದ ಬಗ್ಗೆ ವಿಚಾರಿಸಿದ್ವಿ.
ವೀಕ್ಷಕರೇ, ನಮ್ಮ ಜೊತೆ ಈಗ ಮೊಗರಳ್ಳಿ ಮಂಟಿಯಿಂದ ಒಕ್ಲೆಬ್ಬಿಸಿ ಚನ್ನಹಳ್ಳಿಯಲ್ಲಿ ವಾಸ ಮಾಡ್ತಿರುವಂಥ ಹಕ್ಕಿಪಿಕ್ಕಿ ಜನಾಂಗದ ಪರವಾಗಿ ಹೋರಾಟಕ್ಕೆ ನಿಂತಂಥ ಬಹುಜನ ದಲಿತ ಸಂಘರ್ಷ ಸಮಿತಿಯ ರಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ವಿಚಾರದಲ್ಲಿ, ಈ ಘಟನೆ ವಿಚಾರದಲ್ಲಿ ಅವರು ತಮ್ಮ ಅಭಿಪ್ರಾಯನ ಹಂಚ್ಕೊತಿದ್ದಾರೆ. ಬನ್ನಿ ಅವ್ರ ಜೊತೆ ನಾವು ಮಾತಾಡೋಣ. ಸರ್ ನಮಸ್ತೆ. ಸರ್, ಮೊಗರಳ್ಳಿ ಮಂಟಿಯಿಂದ ಒಕ್ಲೆಬ್ಸಿರ್ತಕ್ಕಂಥ ಹಕ್ಕಿಪಿಕ್ಕಿ ಜನಾಂಗದವ್ರು ಏನಿದ್ದಾರೆ ಅವ್ರ ವಿಚಾರದಲ್ಲಿ ಈಗ ಚನ್ನಹಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರ ವಿಚಾರದಲ್ಲಿ ಆ ಘಟನೆಯ ನಿಮ್ಮ ಗಮನಕ್ಕೆ ಹೇಗೆ ಬಂತು, ಅದು ಆ ಘಟನೆ ಆ ಘಟನೆಯನ್ನು ನೀವು ಹೇಗೆ ಜವಾಬ್ದಾರಿಯುತವಾಗಿ ತಗೊಂಡ್ರಿ ಅಂತ?
ನಾವು ಮಾನ್ಯ ಡಿ ಸಿ ಅವರಿಗೆ ಮನವಿ ಕೊಟ್ವಿ. ನೋಡಿ, ಅವರು ಹತ್ತು ವರ್ಷದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಹೇಳಿ ಕೇಳಿದ ಸರ್ಕಾರಿ ಜಾಗ, ಅಲ್ಲಿ ಇನ್ನೂ ಅನೇಕ ಜನ ಸರ್ಕಾರಿ ಜಮೀನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಭೋವಿ ಸಮುದಾಯದ ನಮ್ಮ ಅಣ್ಣ ತಮ್ಮಂದ್ರೆ ವಾಸ ಮಾಡ್ತಾ ಇದ್ದಾರೆ, ಅವರು ಇರಲಿ ಇವರು ಇರ್ಲಿಕ್ಕೆ ಬಿಡಿ ಅಂತ ಹೇಳಿದ್ವಿ. ಆದರೆ ಈ ವ್ಯವಸ್ಥೆ ನೋಡಿ ಎಷ್ಟು ಕೆಟ್ಟದಾಗಿದೆ. ಅಲ್ಲಿ ಆ ಭಾಗದಲ್ಲಿ ಮಾನವೀಯತೆ ಇಲ್ಲದಂಥ ಕೆಲವು ರಾಜಕಾರಣಿಗಳು, ಇವರಿಂದ ಇವ್ರಿಗೆ ಪಾಪ ಏನೂ ಇಲ್ಲ. ಇವರು ಈ ನಮ್ಮ ದೇಶದ ಪ್ರಜೆಗಳಂತ ಹೇಳ್ಕೊಳ್ಳೋಕೆ ಕೂಡ ಏನೂ ಇವ್ರ ಹತ್ರ ದಾಖಲಾತಿ ಇಲ್ಲ. ಇವರು ಅವರಿಗೆ ಹೆಂಗೂ ವೋಟರ್ ಲಿಸ್ಟ್ ಇಲ್ಲ, ಹಾಗಾಗಿ ಅಲ್ಲಿಂದ ಅವ್ರು ಒಕ್ಕಲಿಸ್ಬೇಡ ಅಂತೇಳಿ ಅಲ್ಲಿನ ನಮ್ಮ ಜನಗಳನ್ನೇ ಅವ್ರ ಮೇಲೆ ಎತ್ತುಕಟ್ಟಿ ಅಲ್ಲಿಂದ ಒಕ್ಕಲಿಸುವಂಥ ಪ್ರಯತ್ನವನ್ನು ಮಾಡಿದ್ರು.
ಸರ್, ಇನ್ನು ಮಂಡ್ಯ ಡಿ ಸಿ ಜ ಇದಕ್ಕೆ ಒಂದು ಜವಾಬ್ದಾರಿಯುತವಾಗಿ ನಡ್ಕೊಂಡಿದ್ದಾರೆ. ಇನ್ನು ನಾನು ಹೇಳಬೇಕು ಅಂದರೆ ಈಗ ತಹಶೀಲ್ದಾರರು ಈ ವಿಚಾರದಲ್ಲಿ ಸ್ವಲ್ಪ ಬೇಜವಾಬ್ದಾರಿತನ ತೋರಿಸಿದ್ದಾರೆ. ತಾ ಹಕ್ಕಿಪಿಕ್ಕಿ ಜನಾಂಗದವರಿಗೆ ಒಂದು ನ್ಯಾಯ ಕೊಡಿಸುವಂಥ ವಿಚಾರದಲ್ಲಿ ಒಂಥರ ಬೇಜವಾಬ್ದಾರಿ ನಿಲುಗಳನ್ನು ತಗೊಂಡಿದ್ದಾರೆ. ನಾವು ಅವ್ರು ಹೇಳಿದಾಗ ಅವರಿಗೆ ಎಲ್ಲೆಲ್ಲೋ ಕಾಂಟ್ಯಾಕ್ಟ್ ಇದೆ ಅನ್ ಅನ್ನೋ ಒಂದು ಫಾರಿನ್ ಕಾಂಟ್ಯಾಕ್ಟ್ ಇದೆ, ಪಾಸ್ಪೋರ್ಟ್ ಇದೆ ಅವ್ರ ಹತ್ರ, ನೀವು ಅಷ್ಟೆಲ್ಲ ಜವಾಬ್ದಾರಿಯುತವಾಗಿ ಅವ್ರ ಬಗ್ಗೆ ಏನೋ ತಗೊಬೇಕಾದಂಥ ಅಗತ್ಯ ಇಲ್ಲ ಅಂತ ಒಂದು ಮಾತು ಹೇಳಿದ್ರು. ಈ ವಿಚಾರವಾಗಿ ಏನು ಹೇಳ್ತೀರಿ
ಒಂದು ತಾಲೂಕಾ ದಂಡಾಧಿಕಾರಿ ಅವರು, ನಾನು ತ ಒಂದು ತಾಲೂಕಿನ ನ್ಯಾಯಾಧಿಪತಿ ಅನ್ನೋದನ್ನೇ ಮರೆತು ಮಾನವೀಯ ಮೌಲ್ಯಗಳನ್ನೇ ಇಲ್ದ ಇಲ್ದಂಗೆ ಯಾರ್ದೋ ಪಿತೂರಿಗೆ ಒಳಗಾಗಿ ಇವರಿಗೆ ಸಂಬಳ ಕೊಡ್ತಾ ಇರೋದು ಸರ್ಕಾರನ ಅಥವಾ ಆ ಭಾಗದ ಕೆಲವು ರಾಜಕಾರಣಿಗಳು ನನಗಂತೂ ಅರ್ಥ ಆಗಿಲ್ಲ. ಕೆಲವು ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಮಾನವೀಯತೆನ ಮರೆತು ಅಲ್ಲಿಂದ ಒಕ್ಲೆಬ್ಬಿಸಲೇಬೇಕು ಅವ್ರನ್ನ ಅಂತೇಳಿ ಪಣ ತೊಟ್ಟೋ ರೀತಿ ಜಿದ್ದಿಗೆ ಬಿದ್ದು ಅವರನ್ನು ಒಕ್ಕಲಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು.
ಸರ್? ಇನ್ನೊಂದೇನೆಂದರೆ ಜನರಲ್ ಆಗಿ ಈಗ ಈಗೇನು ಅಲ ಅಲೆಮಾರಿ adhivasi ಜನಾಂಗಗಳು ಈಗ ಅವಾಗಲಿಂದ ಅಲೆಮಾರಿಯ ಇದರಲ್ಲಿ ನಡ್ಕೊಂಬರ್ತಾ ಇದ್ದಾರೆ. ಈ ವಿಚಾರದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಅಲೆಮಾರಿ ಸಮುದಾಯಗಳು ತಮ್ಮ ಅಲೆಮಾರಿ ಬದುಕನ್ನು ನಿಲ್ಲಿಸಿ ಶಾಶ್ವತವಾಗಿ ಎಲ್ಲೋ ಒಂದು ಕಡೆ ನೆಲೆ ಊರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಮುಂದೆ ಬಂದಿದ್ದಾರೆ. ಈ ವಿಚಾರದಲ್ಲಿ ಏನು ಹೇಳ್ತೀರಿ ಅಂತ
ಕಾಡಲ್ಲಿರೋ ಜನ ಕಾಡಲ್ಲಿರ್ಬೇಕಾ? ಅವರು ಮನುಷ್ಯರಲ್ವಾ? ಗಿರಿಜನ ಗಿರಿಜನರಾಗೆ ಬದುಕಬೇಕಾ? ಆದಿವಾಸಿಗಳು ಆದಿವಾಸಿಗಳಾಗೆ ಬದುಕಬೇಕಾ? ಈ ಆದಿವಾಸಿಗಳ ಬಗ್ಗೆ ಈ ನಾಗರಿಕರ ಅಂತ ಹೇಳ್ಕೊಳ್ಳುವಂಥ ಈ ಆಳುವಂಥ ವರ್ಗಗಳಿಗೆ ಸ್ವಲ್ಪ ಏನು ಅನಿಸ್ತಾ ಅಲ್ವಾ? ಯಾಕೆ ಅವರು ಕೂಡ ಒಳ್ಳೆ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಸರ್ಕಾರಗಳು ಸಹಾಯ ಮಾಡ್ತಾ ಇಲ್ಲ? ಯಾವುದೇ ಸರ್ಕಾರಗಳು ಬಂದರೂ ಕೂಡ ಮಾನವೀಯತೆ ಬಗ್ಗೆ ಗಂಟೆಗಟ್ಟಲೆ ಭಾಷಣ ಮಾಡ್ತೀರಲ್ಲ, ಆ ಅವರು ಆ ಮಕ್ಕಳು ಕೂಡ ವಿದ್ಯಾಭ್ಯಾಸ ಪಡಿಬಾರ್ದಾ? ನೋಡಿ, ಒಬ್ಬ ತಹಸೀಲ್ದಾರು ಅವ್ರ ಪಾಸ್ಪೋರ್ಟ್ ಇದೆ ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಅವ್ರ ಮನಸ್ಥಿತಿಗಳನ್ನು ತಾವು ಅರ್ಥ ಮಾಡ್ಕೊಳ್ಳಿ.
ಸರ್? ಚನ್ನಹಳ್ಳಿಯಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಹಕ್ಕಿ ಪಿಕ್ಕಿ ಜನಾಂಗದವ್ರ ವಿಚಾರವಾಗಿ ನೀವು ತುಂಬ ಜವಾಬ್ದಾರಿಯುತ ನಿಲುವನ್ನು ತಗೊಂಡು ಏನು ಸಮಾಜ ಕಲ್ಯಾಣ ಇಲಾಖೆಗೆ ಅಥವಾ ಸಚಿವರಿಗಾಗಲಿ ಏನೇನು ವಿಷಯ ತಲುಪಿಸಿದಿರಿ, ಈ ವಿಚಾರದಲ್ಲಿ ನಿಮ್ಮ ಜೊತೆ suddi tv ಕೂಡ ನಾವು ಕೈ ಜೋಡಿಸ್ತೀವಿ, ಅವರ ಅವರಿಗೊಂದು ನ್ಯಾಯ ಕೊಡಿಸುವಂಥ ವಿಚಾರದಲ್ಲಿ ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ನಿಮಗೆ ಈ ವಿಚಾರದಲ್ಲಿ ನೀವು ನಮ್ಮ ಜೊತೆ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್.
ಇಂಥ ಮಾನವೀಯ ಮೌಲ್ಯಗಳ ಹೋರಾಟದಲ್ಲಿ ತಾವು ಕೂಡ ಕೈ ಜೋಡಿಸಿರೋದಕ್ಕೆ suddi tv ಮತ್ತು ತಮಗೂ ಕೂಡ ನಾನು ಕೂಡ ಧನ್ಯವಾದ ಹೇಳ್ತೀನಿ.
ಇನ್ನು ಈ ವಿಚಾರದಲ್ಲಿ ಯಾರ್ಯಾರು ಜವಾಬ್ದಾರಿಯುತವಾಗಿ ನಡ್ಕೋಬೇಕು, ಸಮಾಜ ಕಲ್ಯಾಣ ಇಲಾಖೆ ಏನೇನು ಜವಾಬ್ದಾರಿಗಳನ್ನು ತಗೊಳ್ತೆ, ಹಾಗೆ ಈ ವಿಚಾರದಲ್ಲಿ ಅವರಿಗೆ ಒತ್ತಡ ಹೇರುವಂಥ ನಿಟ್ಟಿನಲ್ಲಿ ನಾವು ಎಲ್ಲ ಕ್ರಮಗಳನ್ನು ಕೈಗೊಳ್ತೀವಿ. suddi tv ನಾವು ಸುಳ್ಳು ಹೇಳಲ್ಲ.